Hi guys, ಹೊಸ ವಿಡಿಯೋ ಹೊಸ ವ್ಲಾಗ್ಗೆ ಸ್ವಾಗತ. ಇವತ್ತು ನಾವು ನಮ್ಮ ಜರ್ನಿ ಸ್ಟಾರ್ಟ್ ಮಾಡ್ತಿದೀವಿ ಮಂಗಳೂರಿಂದ. ಇವತ್ತು ನಾವು ಹೋಗ್ತಿದೀವಿ ಮಂಗಳೂರು ದಸರಾ ನೋಡೋಕೆ.
ಈ ಉಪ್ಪಳದಿಂದ ಕಣಲ್ಲ.
ಓ ಸರಿ, ಕರೆಕ್ಟು, ಉಪ್ಪಳದಿಂದ ಈಗ
ಮಂಗಳೂರಿಂದ.
ತಪ್ಪ.
ಹೋಗ್ತಿದೀವಿ ಮಂಗಳೂರಿಗೆ ದಸರಾ ನೋಡೋಕೆ. ನನ್ನ ಜೊತೆ ಇವತ್ತು ನಮ್ಮ ಚೇತು ಇರ್ತಾರೆ. ಆಯ್ತು,
ಹಾಯ್ ಹಾಯ್ ಹಾಯ್.
ಆಮೇಲೆ ನಮ್ಮ ಅಣ್ಣ, ನಮ್ಮ ಅತ್ತಿಗೆ. ಅದ್ಗೆ hi
Hello, hi.
Yashwant champ, hi.
Hi
<laughs> Okay, let's go guys, bye, ಸಿಗೋಣ.
Video ನೋಡಿಲ್ಲ, ನೋಡ್ಬೇಕು.
One hour later.
ಇಷ್ಟು ಮಂಗಳೂರು ರೀಚ್ ಆಗಿದ್ದೀವಿ. ಇಲ್ಲಿ ನಮ್ಮ ಗೈಡ್ ಒಬ್ರು ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ ಏನೇನಿದೆ ರೋಡಲ್ಲಿ ಸುತ್ತಮುತ್ತ ಅಂತ.
ಎಷ್ಟಿದೆ?
See, this is the Kadri Park.
ಅವಂದೆಲ್ಲ
Welcome to Kadri Park.
ಆಹಾ,
See, ಇಲ್ಲಿ ನೀನು ಮಾರ್ನಿಂಗು ಲೆವೆನ್ ಟ್ವೆಲ್ಗೆ ಬಂದ್ರೆ ಎಲ್ಲ ಲ್ಯಾಪ್ ಇಟ್ಕೊಂಡು ಕೂತಿರ್ತಾರೆ
ಸಾಂಗ್ ಆಫ್ ಮಾಡ್ರಿ. ಹಾ,
ವಿತ್ their headphones.
ನಾನು ನಾನು ಬರ್ತೀನಿ ಜಯರಾಮನ್ ಕೇಳ್ತಾ
ಅಲ್ಲಿ ಬಂತು ನೋಡಿ ಸ್ಪಾಟ್.
ಏನ್ ಸ್ಪಾಟು?
ತಡಿ, ಅಲ್ಲಿ ಲೈಟಿಂಗ್ಸ್ ಆನ್ ಇದೆ.
ಅದು ವಿಡಿಯೋ ಕಳಿಸಿ ನೋಡಿ ನೀನು ನನ್ನ ನಂಬರಿಗೆ.
ಎಲ್ಲಿಂದ?
ಸಿಟ್ಟಿಂಗ್ ಪ್ಲೇಸ್.
ಅಲ್ಲಿಂದನೇ ಶುರುನಾ?
ಹಾ, ಸಿಟ್ಟಿಂಗ್ ಪ್ಲೇಸ್.
ಸಿಗಲಿಕ್ಕಾಗಲ್ಲ ಅಲ್ಲಿ ಜಾಗ. ಇಲ್ಲಿಂದ ಫೋನ್ ಮಾಡಿ ಕೇಳ್ಕೊ ಜಯರಾಮನ್.
ಸೋನಾ,
ಸರಿ.
ದಸರಾಗ ಹೋಗ್ತಾ ಇದ್ದಾರೆ, ಏನ್ ಅನ್ನಿಸ್ತಿದೆ?
ಹಾ, ಫಸ್ಟ್ ನಿದ್ದೆ ಬರ್ತಿದೆ,
ಓ,
ನೋಡೋಣ.
ನೈಟೆಲ್ಲ ಎಚ್ಚರ ಇದ್ರೆ ಹೆಂಗೆ ಆಗೋದು?
ಅದಕ್ಕೆ ಇವತ್ತು ಸ್ವಲ್ಪ ನಿದ್ದೆ ಬರ್ತಿದೆ.
This is sitting place ಕಾಣಿಸ್ತಾ ಇದೆಯಾ?
ಹಾ ಹಾ ಹಾ
ಅದೇ.
ಕಾಫಿ ತಿಂಡಿ,
ಅಕ್ಷಿ
ಹಾ,
frozen water,
Akshi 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 Akshi
tea time,
delicious tea time,
ನೋಡ್ರಿ ಅವ್ನ್ ಖುಷಿ ನೋಡ್ರಿ, ಮುಂದೆ ನಿಂತ್ಕೊಂಡಿರೋ ಅವ್ನ್ ಖುಷಿ ನೋಡ್ರಿ ಅವನಿಗೆ.
dosa,
ನಾವೊಂದು ಟೀ ಮಾಡಿದೆ.
dosa corner,
mobile use ಮಾಡ್ಬಾರ್ದಪ್ಪ ಮನ ಮನೋಣ ಗಾಡಿ ಓಡಿಸ್ಬೇಕಾರೆ.
crunchy
ಹ್ಞೂ ಹ್ಞೂ ಅಣ್ಣ, ಹ್ಞೂ ಸರ್.
Kudla waffles.
ನಾನು ಕಿಕ್ ಸರ್ ನೀನು ನೋಡು
C E O guys, Kiksar Chai Bhadravati brand C E O ಇವರು. ಇವ್ರು ಸಿ ಇ ಒ, ಇವ್ರು C F O.
ಒಂದೇ ಜನ Cut ಮಾಡಿ ನೋಡು. ಹ್ಞೂ, ಕಟ್ ಮಾಡಿ ನೋಡು.
Brand promotion ಮಾಡ್ತಿದೀವಿ ವಿಡಿಯೋದಲ್ಲಿ.
sir.
ಇನ್ನ ಇನ್ನ ಎಷ್ಟು ದೂರ ಮಂಗಳೂರು?
ಇದೇ ಮಂಗಳೂರು.
ಬರ್ತಾ ಇದೆ.
ಇದು ಸಿಟಿನೇ ಮಂಗಳೂರು.
ಹೌದಾ? ಅದು ಇದಕ್ಕೆ
ಟೆಂಪಲ್,
ನೋ ಟೆಂಪಲ್ ನಿನ್ ಪಬ್ಬಸ್.
ಪಬ್ಬಾಸ್.
ಪಬ್ಬಸ್ಗೆ ಹೋಗ್ತಾ ಇದೀವಿ ಗೈಸ್. ನಾವು ಪಬ್ಬಸ್ಗೆ ಹೋಗ್ತಿದೀವಿ ಇವಾಗ ಐಸ್ ಕ್ರೀಮ್
ಅಕ್ಕ ಬೆಲ್ಟ್,
ಎಸ್ ಎಸ್
ತಿನ್ನಕ್ಕೆ. ಜನ ಮೇಲೆ ಡಿಪೆಂಡ್ ಮಾಡ್ತೀವಲ್ಲ, ಐಸ್ ಕ್ರೀಮ್ ತಿಂತೀವೋ ಇಲ್ವೋ.
ಆ
ಇಲ್ಲ ಅಂದ್ರೆ ನ್ಯಾಚುರಲ್ಸಿಗೆ ಹೋಗೋದು. ಇವತ್ತು ಟೋಕನ್ ಕೊಟ್ರೆ ಐಸ್ ಕ್ರೀಮು, ಇಲ್ಲ ಅಂದ್ರೆ ಎಳ್ನೀರು ಅಷ್ಟೇ.
ಟೋಕನ್ ಕೊಟ್ಟರೆ ಕ್ಯಾನ್ಸಲ್.
ಅಕ್ಕ ಬೆಲ್ಟ್.
ಸ್ವಲ್ಪ ಹಾಕಿ.
ಇವೊಂದೊಳ್ಳೆ ಟ್ರಾಫಿಕ್ ರೂಲ್ಸು, ಬೆಲ್ಟು ಬೆಲ್ಟು ಅನ್ಕೊಂಡು ಹೋಗ್ಲಿ.
ಟ್ರಾಫಿಕ್ ರೂಲ್ಸ್ ಎಲ್ಲ ಮರೆ, ದುಡ್ಡು ಯಾರು ಕಟ್ತಾರೆ ಸುಮ್ಮನೆ ಅವ್ರಿಗೆ.
Sona Sona hi ಕರ್ ಸೋನಾ, ಹಾಯ್ ಹಾಯ್
Shivaji Maharaj ಕಿ.
ಜೈ. ಓಕೆ ಗೈಸ್, ಕೈ ನೋವಾಯ್ತು. ಐಸ್ ಕ್ರೀಮ್ ಪಾರ್ಲರ್ ಆದ್ರೆ ಸಿಗೋಣ ಮತ್ತೆ, ಬಾಯ್. ಅನ್ಕೊಂತಿರ್ತೀರಾ ದಸರಾ ನೋಡಕ್ ಜನ ಎಲ್ಲ ಮೈಸೂರಿಗೆ ಹೋದ್ರೆ ಇವನೇನು ಹೊಸ್ತಾ ಮಂಗ್ಳೂರ್ ಬಂದಿದ್ದಾನೆ ಅಂತ. ನೋಡ್ರಿ ನೋಡ್ರಿ ಲೈಟಿಂಗ್ಸ್ ಮೈಸೂರಷ್ಟು ಇಲ್ಲ ಅಂದ್ರೂ ಒಂದ್ ರೇಂಜಿಗಿದೆ.
ಹಲೋ, ಹೇಳಿ.
Fish bowl.
Night ಹಿಂಗೆ ಮೆರವಣಿಗೆ ಬರೋದು.
So after so many long back of seven years ಮತ್ತೆ ಪಬ್ಬಸಿಗೆ ಬಂದಿದ್ದೀವಿ ಇವತ್ತು ಫ್ಯಾಮಿಲಿ ಎಲ್ಲ.
ಇಲ್ಲಿ ಇಲ್ಲಿ
ಹಾಯ್ ಕರ್ ಹಾಯ್ ಇತ್ತ ಮಗ್ರೆ ಸೋನಾ ಹಾಯ್
ಆಯ್ತು.
ಅಲ್ಲೋಕರ್ರಿ ಪಟ್ಟಿಸ್ರಿ.
ಸೋನಾ ಹಾಯ್.
ಆಯ್ತು ಆಯ್ತು ಆಯ್ತು.
ಬಾಯ್ ಬಾಯ್ ಸಚಿನ್, ಬಾಯ್ ಬಾಯ್ ಕರ್ ಮಾಮಲ.
ಅವಾಗ ಬಂದು ಇವಾಗ ಬಂದು ಅರ್ಧ ಗಂಟೆ ಕಾದಿರೋದು ಹೊರಗೆ ಜನ.
ಸುಮ್ಮನೆ ಅರ್ಧ ಗಂಟೆ ಎಲ್ಲ ಸುಳ್ಳು, ಕಾಲ್ ಗಂಟೆ ಅಂತ
ಏ ಇಲ್ಲ, ಅರ್ಧ ಗಂಟೆ ಕಾದಿರೋದು ಗೈಸ್. ಇವನ್ ಸರಿ ಇಲ್ಲ, ಅವ್ನು ಬರೀ ಸುಳ್ಳು ಸುಳ್ಳು ಹೇಳ್ತಾನೆ.
ಏನೋ ನಿಜಾನೇ ಹೇಳೋದು ಯಾವತ್ತು. ಅರ್ಧ ಗಂಟೆ ಅಲ್ಲ, ಕಾಲ್ ಗಂಟೆ.
ಅದಕ್ಕೆ ಯಾವ ಐಸ್ ಕ್ರೀಮ್ ಕೊಡಿಸ್ತಿದ್ದೀರಾ
American choconut, yours favourite.
ನನ್ಗೆ? ನಿಮ್ಗೆ?
ನಮ್ಗೆ choco lava, choco lava.
ಆ ಅದೇನೋ ನಾನು ಹೇಳ್ತಿದ್ರಲ್ಲ sizzling brownie.
It's okay, same thing, will try.
I
ಮನೋಣ ಯಾವ ಐಸ್ ಕ್ರೀಮ್ ತಿಂತ್ಯಾ?
ಏನು ಕೊಟ್ಟರೆ ಹೇಳಿ.
ಸೋನಿ ನಿನಗೇನ್ ಬೇಕು? ಸೋನಿ ನಿನಗೇನ್ ಬೇಕು? ಅಯ್ಯೋ ಸರ್, ನಿಮಗೆ ಯಾವ ಐಸ್ ಕ್ರೀಮ್ ಬೇಕು ಸರ್?
ನಮ್ ತಾನೇ ಗೊತ್ತಿಲ್ಲ, ನೋಡೋಣ ಮೆನು ಕೊಟ್ರೆ ನೋಡ್ತೇನೆ.
ಮೆನು ಕೊಡ್ತಾ ಇಲ್ಲ, ಅರ್ಧ ಗಂಟೆಯಿಂದ ಬಂದ ಮೇಲಿಂದ ಮೆನು ಇಟ್ಕೊಂಡಿದ್ದಾರೆ, ಏನ್ ಓದ್ತವ್ರೆ ಅಂತ. ಲೊಕೇಶನ್
ಪಬ್ಬಾಸಿಗೆ ಟ್ಯಾಗ್ ಟ್ಯಾಗ್ ಮಾಡ್ಬಿಡು.
ಕಾರ್ಯ ಸರಿ ಕಾರ್ಯ ಹಾಕು, ತಿನ್ನು ತಿನ್ನು.
ಮನೆ ಹತ್ರ ಅಲ್ಲಿ
ಏ ಏರೇ
ಹೆಂಗಿದೆ ಐಸ್ ಕ್ರೀಮ್?
ನಾನು ತಿಂತ ಕಟ್ಲೆಟ್
ಅದೇ ಹೆಂಗಿದೆ ಹೇಳಿ? ನಾನು ತಿಂದಿರೋದು ಕಟ್ಲೆಟ್ಟು. ಗುರು ಐಸ್ ಕ್ರೀಮ್ ಚೆನ್ನಾಗಿದೆ?
ವೇಟ್ ಕಟ್ಟೆ
ಕಟ್ಲೆಟ್ ಚೆನ್ನಾಗಿದೆ.
ಮನು ಅವಳ.
ಬರೀ ಫೋನು ಫೋನು. ಐಸ್ ಕ್ರೀಮ್ ಚೆನ್ನಾಗಿದೆ ಅದಕ್ಕೆ? ಓಯ್
ಐಸ್ ಕ್ರೀಮ್ ಯಾವ ಫ್ಲೇವರ್ ಇದು?
American chocolate after seven years.
ಐಸ್ ಐಸ್ ಕ್ರೀಮ್ ಯಾವ ಫ್ಲೇವರ್ ಹಾಕಿದ್ರೆ?
Crazy snow.
ತಸೈ ಮನೆ ತಸಯ್ಯೇ ಕೆಲಸ.
ಐಸ್ ಕ್ರೀಮ್ ತಿಂದ್ರಿ, ಹೆಂಗಿತ್ತು?
ಜಾಮರ್ ಏನಾರು ಹಾಕ್ತಾರ ಇವಾಗ?
ಹಾ, ಏನ್ ಚೆನ್ನಾಗಿತ್ತು?
ಫ್ಲೇವರ್ ಚೆನ್ನಾಗಿತ್ತು.
ಆಮೇಲೆ
ಆಮೇಲೆ ಅಟ್ಮಾಸ್ಫಿಯರ್ ಚೆನ್ನಾಗಿತ್ತು.
ಓಕೆ, ಈಗ ದಸರಾ ಮೆರವಣಿಗೆ ಕರ್ಕೊಂಡ್ ಬಂದಿದ್ದೀರಾ, ಏನ್ ಕೊಡಿಸ್ತೀರಾ ದಸರಾ?
ಫೀಲ್ ನೀನೇ ನನಗೆ ಕೊಡಿಸ್ಬೇಕು.
ಏನ್ ಬೇಕು
Anything your.
Bro? Ice cream ಚೆನ್ನಾಗಿತ್ತಾ? ಈಗ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯಾ?
ರೋಡಲ್ಲಿ ನಟರಾಜ ಸರ್ವಿಸ್ ಮಾಡಿಸ್ತಾವ್ರೆ.
ಇನ್ನ ಮೆರವಣಿಗೆ ಎಲ್ಲೋ ಇದೆ ಅನ್ಸುತ್ತೆ, ಜನ ಎಲ್ಲ ರೋಡಲ್ಲಿ ಕೂತಿದ್ದಾರೆ. ಟೈಮ್ ಇನ್ನ ಒಂಬತ್ತುವರೆ. ಸತ್ತು ಅಡ್ಡ ಪಡ್ಡ ಬಂದ್ರೆ ಕೊಡ್ತೀನಿ, ಹಿಂದೆ ಬಾ, ಇಲ್ಲ ಪಕ್ಕದಲ್ಲಿ ಬಾ.
ಆಮೇಲೆ ನಿಂತ್ಕೊಂಡು ಫೋಟೋ ಬಸ್
ಅಲ್ಲಿ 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 ಮೆರವಣಿಗೆ ಬರ್ತಾ ಇದೆ, ಇಲ್ಲಿಂದ ಶುರು ಅಂತ. ಅಮ್ಮಮ್ಮ ಅಂದ್ರೆ ಒಂದ್ ಮೂರ್ ನಾಲ್ಕು ಕಿಲೋಮೀಟರ್ ತನಕ ಮೆರವಣಿಗೆ ಇದೆ ಅಂತೆ. ನಮ್ಮ ಮದ್ಗೆ ಈಗ್ಲೇ ಸಡ್ಡ ಕೂತಿದ್ದಾರೆ ಇಲ್ಲಿ ಕಾಲು. ಎನರ್ಜೆಟಿಕ್ ಬಾಯ್ ಸೋನಿ,
ಪೊಲೀಸ್ ಬೇಕು ಹಿಂದ್ಗಡೆ
ಮೆರವಣಿಗೆ ಬರ್ತವೆ.
ಏ ಏನ್ ನೋಡ್ತಾ ಇದ್ದೀರಾ ದಸರಾದಲ್ಲಿ?
ದಸರಾದಲ್ಲಿ ಇನ್ನೂ ಬಂದಿಲ್ಲ ನೋಡಕ್ಕೆ.
ಅಲ್ಲ, ಅವಾಗ್ಲಿಂದ ಏನೇನ್ ನೋಡಿದ್ರಿ?
ಆವಾಗ್ಲೇ ಏನಿಲ್ಲ, ಲೈಟಿಂಗ್ಸ್ ನೋಡ್ತಾ ಇದ್ವಿ.
ಬಟರ್ಫ್ಲೈಸ್.
ಬಟರ್ಫ್ಲೈ ಇಲ್ಲ, ಬೆಳಗ್ಗೆ ಹೊತ್ತು ಮಾತ್ರ ಬಟರ್ಫ್ಲೈ ಕಾಣೋದು.
ಓಕೆ ಓಕೆ, ಯೂಟ್ಯೂಬರ್ ಆಗೋದು ಯಾವಾಗ ನೀನು? ಅಲ್ಲಿ ನೋಡಿ ಗೈಸ್, ಶಾರದಾಂಬೆ ಐಸ್ ಕ್ರೀಮ್ ತಿಂತ ಇದಾರೆ ಗಾಡಿಯಲ್ಲಿ ಕುತ್ಕೊಂಡು.
ಬತ್ತಿ ಎಳೆದು ಉರಿಸುವ ದೀಪ, ಅತ್ತ ದೀಪ ಇತ್ತ ದೀಪ
ಎಲ್ಲಿ ನೋಡಿದ್ರು ಜನ, ಎಲ್ಲಿ ನೋಡಿದ್ರು ಜನ, ಮಜಾ ಇದೆ ಅನ್ಕೊಳ್ಳಿ. ಎರಡೆರಡು ಮೊಬೈಲಲ್ಲಿ ವಿಡಿಯೋ ಮಾಡೋದ್ ಕಷ್ಟ.
ನಿಂದು ಬೇಡ, ಒಂದ್ರಲ್ಲಿ ಮಾಡ್ಕೋ ಅದನ್ನ.
ಇದು ಯೂಟ್ಯೂಬ್ ಹಾಕಕ್ಕೆ, ಇದು ರೀಲ್ಸ್ ಹಾಕಕ್ಕೆ.
ಏರ್ ಮೋಡ್ ಮಾಡುವಂತೆ.
ಫನ್ನಿ ಮೂಮೆಂಟ್ಸ್. ಹಾ, ಏನೇನ್ ವಿಡಿಯೋ ಮಾಡ್ತಿದ್ದೀನೋ ಗೊತ್ತಿಲ್ಲ, ಒಟ್ಟು ಎಲ್ಲ ಕ್ಯಾಪ್ಚರ್ ಅಂತೂ ಮಾಡ್ತಿದ್ದೀನಿ. ನೋಡ್ರಿ, ಈ ವಯಸ್ಸಲ್ಲ ಹುಡ್ಗ ಹಬ್ಬದಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾನೆ. ನಾವೇನ್ ಮಾಡ್ತಾ ಇದೀವಿ ಜೀವನದಲ್ಲಿ? ಏನ್ ಮಾಡ್ತಿದ್ಯಾ ನೀನು? ಹಾ, ಏನ್ ಮಾಡ್ತಿದ್ಯಾ?
ಅವನ್ನೆಲ್ಲ ವೇಸ್ಟ್ ಮಾಡ್ತಾನೆ, ಏನ್ ಉಳಿಸ್ತಾನೆ?
ನೋಡ್ರಿ, ನೂರು ನೂರು ರೂಪಾಯಿ ಕೊಟ್ಟಿದ್ದು, ಐದ್ ನಿಮಿಷ ಇಲ್ಲ ಇದಕ್ ಬೆಲೆ. Piece piece.
ಆಯ್ತು ಆಯ್ತು, ಬಂತು ಸಾಕು. ಫೋಟೋ ತೆಗಿ, ಫೋಟೋ.
ಅದಕ್ಕೆ ನಿನ್ ಕಂಡ್ರೆ ನನಗಿಷ್ಟ.
ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ ಜೈ ಹನುಮಾನ್ ಜೈ ಗುರು ಜೈ ಜೈ ಪವನ್ ಜೈ ಜೈ ಹನುಮಾನ್ ಜೈ.
ಆತ್ಮೀಯ ಭಗವದ್ಭಕ್ತ ಬಾಂಧವರೇ, ಶರನ್ನವರಾತ್ರಿಯ ಈ ಶುಭ ಸಂದರ್ಭದಲ್ಲಿ ಕುದ್ರೋಳಿಯ ಶ್ರೀ ಶಾರದಾ ಮಾತೆಯ ವಿಜೃಂಭಣೆಯ ಶೋಭಾಯಾತ್ರೆಗೆ ನಮ್ಮೊಂದಿಗೆ ಸಹಕರಿಸಿದ ಮಹನೀಯರು doctor Mohan Alva, Alva's Education Trust, Moodbidri, Mustafa Bharat Construction.
प्रणतार्तहराय च नीलाचलनिवासाय जगन्नाथाय ते नमः।
ಪ್ಯಾನ್ಸರ್ಸ್ ಡೈರೆಕ್ಟ್ ಆಗಿ ಪಾಕಿಸ್ತಾನದಲ್ಲಿ ಶೂಟ್ ಮಾಡಿ ಇಲ್ಲಿಗೆ ಬಂದಿದೆ ಗೈಸ್. <laughs> Nice joke. Guys, ದಸರಾದಲ್ಲಿ ಅರ್ಧ ಮೆರವಣಿಗೆ ಮುಗಿಸಿದೀವಿ. ನಾನು ನಮ್ಮ ಅತ್ತಿಗೆ ಶಾಪಿಂಗ್ ಮಾಡ್ತೀವಿ ಎಲ್ಲ. ಅದಕ್ಕೆ ಹೆಂಗಿದೆ ದಸರಾ?
ಸೂಪರ್ ಆಗಿದೆ.
<laughs> ಯಾರಿಗೆ ತಗೊಂತಿದ್ದೀರಾ ಜುಮ್ಕಿನ?
ಅಲ್ಲ, ಮಂಗಳೂರಲ್ಲಿ ಇದ್ದಿ ಅವರೇ ಫಸ್ಟ್ ಟೈಮ್ ನೋಡ್ತಿದ್ದಾರೆ.
<laughs> ಏಳು ವರ್ಷ ಆಗಿದೆ ಮಂಗಳೂರಿಗೆ ಸೊಸೆಯಾಗಿ ಬಂದು, ಫಸ್ಟ್ನೇ ವರ್ಷ ದಸರಾ ನೋಡಕ್ ಬಂದಿ, ಏನ್ ಅನ್ನಿಸ್ತಾ ಇದೆ?
ವೈಬ್ ಚೆನ್ನಾಗಿದೆ.
<laughs>
ವರ್ಷ ವರ್ಷ ಬರ್ಬೇಕು ನೋಡಿ.
ಓ, ನನ್ ಮಗನ ಎತ್ಕೊಂಡ್ ಬಂದೆ.
ಎರಡು ಜುಮ್ಕಿ ತಗೊಂಡಿದೀನಿ ಗೈಸ್, ಯಾರಿಗೆ ಅಂತ ಗೊತ್ತಿಲ್ಲ, ಕೊಟ್ಮೇಲೆ ಹೇಳ್ತೀನಿ.
ಇದು ಫ್ಲೈಟ್.
ಗೈಸ್, ಟೈಮ್ ಇವಾಗ ಎರಡೂವರೆ ಆಗ್ತಿದೆ. ಈಗ ಗೈಸ್ ಎರಡೂವರೆ ಮಿಡ್ ನೈಟ್ ಆಗಿದೆ. ಇನ್ನ ಮೆರವಣಿಗೆ ಒಂದ್ ಇನ್ನೊಂದು ಟೂ ತ್ರೀ ಅವರ್ಸ್ ಇತ್ತು ಅನ್ಸುತ್ತೆ. ಆಗ್ತಿಲ್ಲ, ಸುಸ್ತಾಗ್ಬಿಟ್ಟಿದೆ ಫುಲ್ಲು. ನಮ್ಮೂರ್ ತರ ಆಗಿದ್ರೆ ಇಲ್ಲಿ ಡ್ಯಾನ್ಸ್ ಆಡ್ಕೊಂಡು ಎಂಜಾಯ್ ಮಾಡ್ಬೋದಿತ್ತು. ಡ್ಯಾನ್ಸ್ ಇಲ್ಲ, ಏನಿಲ್ಲ, ಇಲ್ಲಿ ಜಸ್ಟ್ ನೋಡ್ಬೇಕು, ಮಜಾ ಮಾಡ್ಬೇಕು ಅನ್ನೋ ಒಂದ್ ಕಾರಣಕ್ಕೆ ಆ, ಮನೆ ಕಡೆ ಹೊರಟಿದೀವಿ. ಪಾಪು ಬೇರೆ ಮಲ್ಕೊಂಡ. ಸೊ ಚೇತು, ಹೆಂಗಿತ್ತು ದಸರಾ?
ಚೆನ್ನಾಗಿತ್ತು ಕಣ.
ಅಷ್ಟೇನಾ?
ಇಲ್ಲ, no comments.
ಇಲ್ಲಿ ಏನಾರು ಹೇಳು.
We can't disclose disclose it.
Inner feelings can't disclose.
ಅದ್ಕೆ ಅದಕ್ಕೆ ದಸರಾ ಗ್ರ್ಯಾಂಡ್ ಆಗಿ ಮುಗ್ದಿದೆ, ಹೆಂಗಿತ್ತು?
ಹಾ, ಫುಲ್ ಟಯರ್ಡ್ ಆಯ್ತು, ಚೆನ್ನಾಗಿತ್ತು.
ಊಟ ಊಟ ಎಲ್ಲ ಚೆನ್ನಾಗಿತ್ತ?
Thanks ಬಂದಿದ್ಕೆ. ಊಟ ಸೂಪರ್, ಚಿಕನ್ tikka, idli, wow.
ಏ ಇನ್ನೊಂದು, ನಾವು ಬಂದಿದ್ಕೆ ಫಸ್ಟ್ ಟೈಮು ನಮ್ಮ ಅಕ್ಕ ದಸರಾ ನೋಡವ್ರೆ,
ಹಾ,
ದಸರಾ, ಮಂಗಳೂರು ದಸರಾ ನೋಡಿದ್ದಾರೆ ಏಳು ವರ್ಷ ಆದ್ಮೇಲೆ ಫಸ್ಟ್ ಟೈಮ್ ನಾವ್ ಬಂದ್ವಿ.
ಮಂಗಳೂರು ದಸರಾ ಏಳು ವರ್ಷ ಆದ್ಮೇಲೆ.
ಒಳ್ಳೆ ಕಂಪ್ನಿ ಕೊಟ್ಟು thanks thanks.
ಅಣ್ಣ, ಹೆಂಗಿತ್ತಣ್ಣ ದಸರಾ?
ಸಖತ್ತಾಗಿತ್ತು.
ಮುಂದೆ ಲೈಟ್ ಹಾಕೊಂಡು ಮಾತಾಡು, ಕಾಣಿಸ್ತಿಲ್ಲ ನೀ.
ಏ ಮುಂದೆ ಲೈಟ್ ಅಂದ್ರೆ ಹೆಡ್ ಲೈಟ್ ಅಲ್ಲ ಕಣಣ್ಣ.
ಅಣ್ಣ,
ಸಖತ್ತಾಗಿತ್ತು.
ಸಖತ್ತಾಗಿತ್ತಾ? ಅಲ್ಲ, ಇಷ್ಟು ಬೇಗ ಮನೆ ಕರ್ಕೊಂಡು ಹೋಗ್ತಿದ್ಯಾ?
ಬೇಗ
ಅಲ್ಲ, ಫುಲ್ ಮೆರವಣಿಗೆ ಮುಗ್ದಿ ನಾಲ್ಕು ಗಂಟೆ ಹೋಗೋಣ ಅಂತ ಹೇಳಿದ್ದೆ, ಎರಡೂವರೆಗೆ ಕರ್ಕೊಂಡು ಹೋಗ್ತಾ ಇದೀಯಾ?
ಅಲ್ಲಿಗೆ ಕೆಲಸ ನೋಡ್ಬೇಕಲ್ಲಪ್ಪ,
ಜವಾಬ್ದಾರಿ.
ಜವಾಬ್ದಾರಿ.
ಓಕೆ ಫ್ರೆಂಡ್ಸ್, ವರ್ಷ ವರ್ಷ ಭದ್ರಾವತಿಲೇ ಗಣ್ ದಸರಾ ಹಬ್ಬ ಮಾಡ್ತಿದ್ದವರು ಫಸ್ಟ್ ಟೈಮ್ ಮಂಗಳೂರು ಬಂದು ಮಂಗಳೂರು ದಸರಾ ನೋಡಿದೀವಿ. ಇದನ್ನ ಫಸ್ಟ್ನೇ ದಿನ ವ್ಲಾಗ್ ಅನ್ಕೊಳ್ಳಿ. ಆದ್ರೆ ಎಡಿಟ್ ಆದ್ರೆ ಇವತ್ತೇ ಹಾಕ್ತೀನಿ, ಇಲ್ಲಾಂದ್ರೆ ನಾಳೆ ಹಾಕ್ತೀನಿ. ನಾಳೆ ಇನ್ನ ಮಜಾ ಇರುತ್ತೆ. ನಾಳೆ ಬೇರೆ ಕಡೆ ಹೋಗ್ತಿದೀವಿ, ನಾಳೆ ನೋಡೋಣ ಅದೇ ಅಂತ. Signing off.
ಏ ಲೈಟ್ ಬಂದಿಲ್ಲ. ಹಾ ಬಂತು. Okay done, bye bye, good night.
Okay, bye bye guys, good night. Good night ಇಲ್ಲ.
ಹೇಳಿದ್ನಲ್ಲ ನಾನೇ ಕಣ ಫಸ್ಟ್ ಹೇಳಿದ್ದು, ಅದಾದ್ಮೇಲೆ ನೀನ್ ಹೇಳಿದ್ದು. ಏ ಏನ್ block ಮಾಡ್ತೀಯ ತೆಗೆಲ್ಲ.
Okay guys, good night.